ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸೋಮವಾರ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಶ್ರೀ ಭಕ್ತ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಜಯಂತಿ ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ನಂತರ ಜನಾಂಗದ ಮುಖಂಡರನ್ನು ಒಡಗೂಡಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ತದನಂತರ ಮಾತನಾಡಿದ ಶಾಸಕರು, ದಾಸ ಪರಂಪರೆಯ ಶ್ರೇಷ್ಠ ದಾಸರಲ್ಲಿ ಒಬ್ಬರಾದ ಕನಕದಾಸರು ಭಕ್ತಿಯೊಂದಿದ್ದರೆ ದೇವರು ನಾವಿದ್ದಲ್ಲಿಗೆ ಬರುತ್ತಾನೆ ಎಂದು ಜಗತ್ತಿಗೆ ತೋರಿಸಿಕೊಟ್ಟ ಹರಿಭಕ್ತರು ಇಂದು ಇವರ ಹೆಸರಿನಲ್ಲಿ ಜಯಂತಿ ಆಚರಿಸುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ Ramesh Babu, circle inspector Parashivamurthy, inspector Saheb Gowda ಸೇರಿದಂತೆ ತಾಲೂಕಿನ ಕುರುಬ ಸಮಾಜದ ಯಜಮಾನರು, ಮುಖಂಡರಾದ ಪುರಸಭಾ ಸದಸ್ಯರಾದ ರಮೇಶ್, ಮಾಜಿ ಸದಸ್ಯರಾದ G L Raju, L Suresh, H N Basavaraju, Hosur Shivanna, ಕೂಲಿ ಕಾರ್ಮಿಕರ ಸಂಘದ ಅಧ್ಯಕ್ಷ ಚಿಕ್ಕಣ್ಣ, ಉಪಾಧ್ಯಕ್ಷ ಎಸ್ ಪುಟ್ಟಸ್ವಾಮಿ, ಸಾಗರ್, ಕೆಇಬಿ ಕೃಷ್ಣಪ್ಪ, ಉದ್ಯಮಿ Raghu, Hindustan Shivakumar, Rajeev, layout K Rajesh, K Raghavendra Raj ಸೇರಿದಂತೆ ಹಲವರು ಹಾಜರಿದ್ದರು.
ಅವರ ಇದ್ದಂಥ ಸಮಯದಲ್ಲಿ ಆ ರೀತಿ ನಾವು ಮಾಡಲಿಕ್ಕೆ ಅನುಕೂಲ ಆಗ್ತದೆ, ನಡ್ಸ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗ್ತದೆ. ಅದೇ ರೀತಿ ಕಳೆದ ವರ್ಷ ಅದ್ದೂರಿಯಾಗಿ ಕನಕ ಜಯಂತಿನ ಆಚರಣೆ ಮಾಡಿದ್ವಿ. ಈ ವರ್ಷ ಕೂಡ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಯಾಕಂದ್ರೆ ಇನ್ನು ಇವತ್ತು ಇದು ಆಚರಣೆ ಆಗಿದೆ. ಕಳೆದ ವರ್ಷ ಜನವರಿಯಲ್ಲಿ ಮಾಡಿದ್ವಿ ಅನ್ಸುತ್ತೆ ಬಹುಶಃ. ಯಾಕಂದ್ರೆ ಟೈಮು ಸಿಗದೆ ನಮ್ಮ ಭೈರತಿ ಸುರೇಶ್ ಅವರು ಮತ್ತು ಎಚ್ ಆರ್ ಸಿದ್ದರಾಮಯ್ಯನವರು, ಎಸ್ ಎಂ ರೇವಣ್ಣನವರು, ಎಚ್ ವಿಶ್ವನಾಥ್ ಅವರೆಲ್ಲ ಬಂದಿದಂಥ ಕಾರ್ಯಕ್ರಮ. ಅದೇ ರೀತಿ ಈ ವರ್ಷ ಕೂಡ ಎಲ್ಲ ಒಗ್ಗಟ್ಟಾಗಿ ಎಲ್ಲರೂ ಒಪ್ಕೊಂಡಿದ್ದೆ. ಆದರೆ ಮುಂದಿನ ದಿನಗಳಲ್ಲಿ ಒಂದು ದಿನ ಫಿಕ್ಸ್ ಮಾಡಿ ಕಾರ್ಯಕ್ರಮ ಮಾಡೋಂಥ ಕೆಲಸ ಮಾಡೋಣ. ಯಾಕಂದ್ರೆ ಈಗಾಗಲೇ ವಾಲ್ಮೀಕಿ ಜಯಂತಿನೂ ಆಗಿದೆ, ಬಟ್ ಅದನ್ನ ನಾವು ಮಾಡೋಕ್ಕಾಗಿಲ್ಲ, ಸರ್ಕಾರದ ವತಿಯಿಂದ ಆಗಿದೆ. ಆದರೆ ನಾವು ಆಚೆ ಕಡೆ ಎಲ್ಲರೂ ಸೇರಿ ಮಾಡೋಂಥ ಕೆಲಸ ಆಗಿಲ್ಲ. ಸೊ ಖಂಡಿತವಾಗ್ಲೂ ಅಂಥ ಕೆಲಸ ಒಂದಾದರೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಯಾಕಂದರೆ ಈ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಬರ್ತದೆ, ಜೊತೆಗೆ ಕನಕ ಈ ಸಲ kanakadhara jayantiನೂ ಬಂದಿದೆ, ಜೊತೆಗೆ ವಾಲ್ಮೀಕಿ ಜಯಂತಿನೂ ಆಗಿರೋದ್ರಿಂದ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಮಾಡೋಂಥ ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ಇವತ್ತು ಏನೋ ವಾ ನಮ್ಮ ಉಪ್ಪಾರ ಭಗೀರಥ ಜಯಂತಿನ ಭಾಗ ಬೈಚರವಾಡಿ ಗ್ರಾಮದಲ್ಲಿ ಸ್ವಾಮಿಗಳು ಬಂದು ಅಲ್ಲಿ ಒಂದು ಭಗೀರಥ ಕಳಶ ಉದ್ಘಾಟನೆ ಮಾಡೋ ಮುಖಾಂತರ ಅದನ್ನ ಮಾಡಿದ್ದಾರೆ. ಸೊ ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಕುರುಬ ಸಮಾಜದ ಎಲ್ಲ ಮುಖಂಡರುಗಳು ಸೇರಿ ಆ ಒಂದು ಸಂಘಟನೆ ವತಿಯಿಂದ ಮಾಡೋ ಅಂತ ಅನ್ಕೊಂಡ ಕೆಲಸನ ಖಂಡಿತವಾಗ್ಲೂ ಪಕ್ಷಾತೀತವಾಗಿ ಮಾಡೋ ಅಂಥ ಕೆಲಸ ಮಾಡೋಣ. ಸೊ ಜನಕ್ಕೆ ಆ, ಒಂದು ಸಂದೇಶ ಕೊಡಬೇಕಾಗಿದೆ. ಕನಕದಾಸರ ಒಂದು ಜೀವನ ಚರಿತ್ರೆನ ಅರ್ಥ ಮಾಡ್ಕೊಳ್ಬೇಕಾಗಿದೆ, ಜೊತೆಗೆ ಅದನ್ನ ಅಳವಡಿಸ್ಕೋಬೇಕಾಗಿದೆ. ಇವತ್ತೇನು ನಮ್ಮ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ತಂದಿದೆ, ಅದನ್ನ ಮುಂದಿನ ದಿನಗಳಲ್ಲಿ ಯಶಸ್ವಿ ಮಾಡ್ಬೇಕಾಗಿರೋದು ಎಲ್ಲ ನಿಮ್ಮ ಕೈಯಲ್ಲಿದೆ. ಸೊ ಹಂಗಾಗಿ ಈ ಕಾರ್ಯಕ್ರಮದ ಒಂದು ವಿಶೇಷನ ಅರ್ಥ ಮಾಡಿಕೊಂಡು ಮಾಡ್ಬೇಕಾಗಿರೋಂಥ ಕೆಲಸ ಆಗ್ಬೇಕಾಗಿದೆ. ಜೊತೆಗೆ ಕಳೆದ ಏನು ನಮ್ಮ ತಂದೆಯವರು ಶಾಸಕರಾಗಿ ಸಚಿವರಾಗಿದ್ದಂಥ ಸಮಯದಲ್ಲಿ ಕನಕ ಭವನಕ್ಕೆ ಶಂಕುಸ್ಥಾಪನೆ ಮಾಡಿ ಅದನ್ನ ಕಾರ್ಯಪ್ರವೃತ್ತಿಗೆ ತಂದಿದ್ದಾರೆ. ಅದು ಸಾಕಷ್ಟು ಅಡೆತಡೆಗಳಿಂದ ಅದು ನಿಂತಿದೆ ಕೆಲಸ. ಇನ್ನೂ ಅರ್ಧ ಆಗಿದೆ, ಇನ್ನೂ ಅರ್ಧ ಆಗ್ಬೇಕಾಗಿದೆ. ಇವತ್ತು ಬೆಳಗ್ಗೆ ಕೂಡ ಕಾರಲ್ಲಿ ಬರ್ತಾ ಚರ್ಚೆ ಮಾಡಿದ್ವಿ. ಈಗಾಗಲೇ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ. ನಮ್ಮ ಗುಂಡ್ಲುಪೇಟೆಯಲ್ಲಿ ವಿಶೇಷವಾಗಿ ಕನಕ ಭವನ ಮತ್ತು ವಾಲ್ಮೀಕಿ ಭವನ ಎರಡು ಕಂಪ್ಲೀಟ್ ಆಗಬೇಕಾಗಿದೆ. ಜೊತೆಗೆ ಇವತ್ತೇನು ಬಸವ ಭವನನು ನಾವು ಇನ್ನು ಅದನ್ನ ಪ್ರಾರಂಭನೇ ಮಾಡಿಲ್ಲ. ಇವತ್ತು ನಾವು ನೋಡಿದಂಗೆ ಗುಂಡ್ಲುಪೇಟೆ ಭಾಗದಲ್ಲಿ ನಮ್ಮ ತಂದೆಯವರಿದ್ದಂಥ ಸಮಯದಲ್ಲಿ ಎಲ್ಲ ಸಮುದಾಯದಕ್ಕೂ ಭವನಗಳಾಗಿದ್ದಾವೆ. ಆದರೆ ಕೆಲವು ಸಮುದಾಯಗಳದ್ದು ಅರ್ಧಕ್ಕೆ ನಿಂತಿದೆ, ಇನ್ನು ಕೆಲವುದು ಕಂಪ್ಲೀಟ್ ಆಗಿದೆ. ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ಹೊಸದಾಗಿ ಮಾಡೋವಂಥ ಅವಕಾಶಗಳಿದ್ರೆ ಮಾಡೋವಂಥ ಕೆಲಸ ಮಾಡ್ತೀವಿ. ಅತಿ ಶೀಘ್ರದಲ್ಲೇ ಕನಕ ಭವನನ ಉದ್ಘಾಟನೆ ಮಾಡುವಂಥ ಕೆಲಸ ಆಗಬೇಕು, ಅದನ್ನ ಮಾಡೇ ಮಾಡ್ತೀವಿ. ಯಾಕಂದ್ರೆ ನಮ್ಮದೇ ಸರ್ಕಾರ ಇದೆ. ಜೊತೆಗೆ ನಾವು ಈಗಾಗಲೇ ಮನವಿನೂ ಸಲ್ಲಿಸಿದೀವಿ, ಒಂದು ಐವತ್ತು ಲಕ್ಷಕ್ಕಿಂತ ಒಂದು ಕೋಟಿ ದುಡ್ಡು ಕೊಡಿ ಅಂತ. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಪುರಸ್ಕರಿಸಿದ್ದಾರೆ. ಸೊ ಖಂಡಿತವಾಗ್ಲೂ ಆ ಕೆಲಸ ಆಗ್ತದೆ. ಅದಾದ ನಂತರ ಅಲ್ಲೂ ಒಂದು ಕಾರ್ಯಕ್ರಮ ಮಾಡುವಂಥ ಅವಕಾಶಗಳಾಗ್ತದೆ. ಸೊ ಅಲ್ಲಿ ಮಾಡಿದ್ರು ನಡೀತದೆ. ನಾನು ಆದಷ್ಟು ಬೇಗ ಈ, ಈ ಫೆಬ್ರವರಿ ಮಾರ್ಚ್ ಒಳಗೆ ಮುಗಿಸೋಂಥ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಯಾಕಂದ್ರೆ ಈಗಾಗಲೇ ಸಾಕಷ್ಟು, ಆ, ಅದಕ್ಕೆ ವೇಗ ಸಿಕ್ಕಿದೆ. ಈಗ ನಾವು ಅಲ್ಲೆಲ್ಲ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಅದಕ್ಕೆ ಏನೇನು ಆಗಬೇಕು ಅದನ್ನೆಲ್ಲ ಮೂವ್ ಮಾಡಿದ್ದೀವಿ. ಎಫ್ ಡಿಲಿ ಒಂದು ಸ್ವಲ್ಪ ಹೆಲ್ಡಪ್ ಆಗಿದೆ, ಖಂಡಿತವಾಗ್ಲೂ ಆಗ್ತದೆ ಅನ್ನೋ ವಿಶ್ವಾಸ ಇದೆ. ಅತಿ ಶೀಘ್ರದಲ್ಲೇ ಆ ದುಡ್ಡನ್ನ ರಿಲೀಸ್ ಮಾಡಿಸಿ ಕೆಲಸ ಮಾಡಿಸೋಂಥ ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಬರ್ತಕ್ಕಂಥ.